ಶ್ಲೋಕದಲ್ಲಿ ಸಿಗುವಂಥದ್ದು ವಾಜಿವಕ್ತ್ರನನ್ನೇ ಯಾಕೆ ಇವರು ಸ್ಮರಣೆ ಮಾಡ್ತಾ ಇದ್ರು ಅಂತ. ಇದರಿಂದ ನಾರಾಯಣಾಚಾರ್ಯರು ಒಂದು ವಾದಿರಾಜರ ಚರಿತ್ರೆಯಲ್ಲಾದ ಒಂದು ಘಟನೆಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ವಾಜಿ ವಕ್ತ್ರ ಅದ್ಯಾಕೋ ಮುಖಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ಕುದುರೆಯ ಮುಖವನ್ನು ಹೊಂದಿದ ಹಯಗ್ರೀವನ ಸ್ಮರಣೆಯನ್ನ ಮನಸಾ ಯಾವಾಗಲೂ ಮಾಡ್ತಾ ಇದ್ರು. ಯಾಕೆಂದ್ರೆ ಒಂದು ಘಟನೆ, ಈ ಅಕ್ಕಸಾಲಿಗರ ವಂಶವನ್ನು ಉದ್ಧಾರ ಮಾಡ್ತಾರೆ ಯಾರು? ವಾದಿರಾಜರು. ಅವನು ಸ್ವರ್ಣಕಾರ, ಅವನು ಕೆತ್ತನೆ ಮಾಡೋನು. ಅವನು ಒಮ್ಮೆ ಗಣಪತಿ ವಿಗ್ರಹ ಮಾಡಬೇಕು ಅಂತ ಹೊರಟಿದ್ದ. ಮುಖ ಗಣಪತಿದಾಗಲಿಲ್ಲ, ಎಲ್ಲ ಆಯಿತು. ನೋಡದ ಅವತ್ತಿನ ದಿವಸ ನೋಡಿದರೆ ಹಯಗ್ರೀವನ ಮುಖ ಅಲ್ಲಿ ಬಂದ್ಬಿಟ್ಟಿದೆ ಆ ಪ್ರತಿಮೆಗೆ. ಬಹಳ ಚಿಂತಾಗ್ರಸ್ತನಾದ, ಅನ್ಕೊಂಡಿದ್ದು ಒಂದು ಆಗಿರೋದು ಒಂದು ಅಂತ ಆಯಿತು. ಅವನು ಬಹಳ ಶಿಲ್ಪ ಕಲೆಯನ್ನು ಪಡೆದಿದ್ದವನು. ಆದರೂ ಕೂಡ ಗಣಪತಿ ಮುಖ ಹೋಗಿ ಹಯಗ್ರೀವನ ಮುಖ ಆಗೋಗಿದೆ. ಆಗ ಅದನ್ನು ಪುಡಿ ಪುಡಿ ಮಾಡಬೇಕು ಅಂತ ಯೋಚಿಸ್ತಾನೆ ಪುಣ್ಯಾತ್ಮ ಇವನು ಅಕ್ಕಸಾಲಿಗ. ಆದರೆ ಅಷ್ಟೊತ್ತಿಗೆ ಅವನಿಗೆ ಅಂದಿನ ದಿವಸ ರಾತ್ರಿ ಸ್ವಪ್ನ ಬೀಳತ್ತಂತೆ. ಏನಂದರೆ, ನೋಡು, ನಾಳೆ ದಿವಸ ನಿನ್ನ ಬಳಿ ಯತಿಗಳೊಬ್ಬರು ಬರ್ತಾರೆ, ಆ ಯತಿಗಳಿಗೆ ನೀನು ಇದನ್ನು ಕೊಟ್ಟುಬಿಡು ಅಂತ ಸೂಚನೆ ಆಯ್ತಂತೆ. ಆಗ ಆಯಿತು ಅಂತ ತಾನು ಅವತ್ತಿನ ದಿವಸ ಮಲ್ಕೊಂಡ. ಮಾರನೇ ದಿವಸ ಎದ್ದ, ಆ ಮೂರ್ತಿಯನ್ನು ನೋಡ್ತಾನೆ. ಆ ಮುಖದಲ್ಲಿ ಹಯಗ್ರೀವನ ಮುಖ ಇನ್ನೂ ಚೆನ್ನಾಗಿ ಕಾಂತಿ ಭರಿತಾಗಿದೆ. ಯಾಕೆ ಅಂದರೆ ವಾದಿರಾಜರು ಬರ್ತಾರೆ, ತಮ್ಮ ಭಕ್ತರು ಬರ್ತಾರೆ ಅಂತ ಹಯಗ್ರೀವ ದೇವರ ಮುಖ ಅದು ಸುಪ್ರಸನ್ನವಾಗಿದೆ, ಅದು ನಗ್ತಾ ಇರುವಂಥ ಮುಖ ಆಗಿದೆ. ಅದನ್ನು ನೋಡಿದಾಗ ಬಹಳ ಸಂತೋಷ ಆಯ್ತಂತ ಇವನಿಗೆ. ಗಣಪತಿ ಮುಖ ಆಗಿಲ್ಲ ನಿಜ, ಹಯಗ್ರೀವನ ಮುಖ ಆದರೆ ಇನ್ನೂ ಚೆನ್ನಾಗಿ ಕಂಗೊಳಿಸ್ತಾ ಇದೆ ಅಂತ ವಾದಿರಾಜರ ಪ್ರತೀಕ್ಷೆ ಮಾಡ್ತಾ ಇದ್ದಂತೆ. ಅಷ್ಟೊತ್ತಿಗೆ ವಾದಿರಾಜರಿಗೂ ಕೂಡ ತಮ್ಮ ಸ್ವಪ್ನದಲ್ಲಿ ಬಂತಂತೆ. ಏನಂದರೆ, ನೋಡು, ನಿನ್ನ ಉಪಾಸನೆ ಮಾಡ್ತಾ ಇದ್ದಿ ಇಷ್ಟು ದಿವಸ ನನ್ನನ್ನು, ನಿನಗೆ ನಾಳೆ ದಿವಸ ಒಂದು ಸ್ಥಳಕ್ಕೆ ನೀವು ಹೋಗಿ, ಹೋದ ಮೇಲೆ ನಾನು ಅಲ್ಲಿ ನಿಮಗೆ ಸಿಗ್ತೇನೆ ಅಂತ ಈ ಸೂಚನೆಯನ್ನು ಕೊಡ್ತಾರೆ. ಆ ಮುಖಾಂತರ ವಾದಿರಾಜರು ತಮಗೆ ಸೂಚನೆ ಬಂದ ರೀತಿಯಲ್ಲಿ ಅಲ್ಲಿಗೆ ಹೋಗ್ತಾರೆ. ಅವನ ಬಳಿ ಹೋದಾಗ ದಿವ್ಯ ತೇಜಃಪುಂಜರಾದ ಯತಿಗಳು ಬರ್ತಾ ಇರೋದನ್ನು ಕಂಡ ಅವನು ಕಂಡು, ಎಂಥ ಸೌಭಾಗ್ಯ, ನೆನೆ ದಿವಸ ಭಗವಂತ ನನ್ನ ಸ್ವಪ್ನದಲ್ಲಿ ಸೂಚನೆ ಮಾಡ್ದ ಹಾಗೆ ಯತಿಗೆ ಶ್ರೇಷ್ಠರು ಬರ್ತಾ ಇದ್ದಾರೆ ನನ್ನ ಬಳಿ ಅಂತ. ಆಗ ಹಯವದನ ಮೂರ್ತಿಯನ್ನ ವಾದಿರಾಜರಿಗೆ ಆತ ಸಮರ್ಪಣೆ ಮಾಡ್ತಾನೆ. ಸಮರ್ಪಣೆ ಮಾಡಿದ ಮೇಲೆ ಅದನ್ನೆಲ್ಲ ಶುದ್ಧಿ ಮಾಡಿ ವಾದಿರಾಜರು ತಾವು ಅದನ್ನು ಸ್ವೀಕಾರ ಮಾಡ್ತಾರೆ. ಸ್ವೀಕಾರ ಮಾಡಿ ಆದ ಮೇಲೆ ಅವನು ಪ್ರಾರ್ಥನೆ ಮಾಡ್ತಾನೆ, ನಮ್ಮ ಕುಲವನ್ನು ನೀವು ಉದ್ಧರಿಸಬೇಕು ಅಂತ. ಅದಕ್ಕೆ ನಿಮ್ಮ ಕುಲ ಏನು ಉದ್ಧರಿಸೋದು, ಈ ಥರ ಇರೋರು ಎಲ್ಲರಿಗೂ ಮುಂದಿನ ದೇವರು ಯಾರು ನಿಮಗೆ ಅಂದರೆ ಹಯಗ್ರೀವ ದೇವರು ಅಂತ ಅನುಗ್ರಹವನ್ನು ಮಾಡಿ ಹೋಗ್ತಾರೆ ಅಂತ ಒಂದು ಘಟನೆಯನ್ನು ವಾದಿರಾಜರ ಚರಿತ್ರೆಯಲ್ಲಿ ಕೇಳ್ತೀವಿ. ಅಂದರೆ ವಾಜಿವಕ್ತ್ರಂ ಸ್ಮರಂತಂ, ಇವರು ಸದಾ ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದದ್ದಕ್ಕೆ ಇವರಿಗೆ ಸಿಕ್ಕ ಫಲ ಏನು ಅಂದರೆ ಹಯಗ್ರೀವ ದೇವರೇ ಮೂರ್ತಿಯಾಗಿ ಒಲೆದದ್ದು. ಇದು ಮುಖ್ಯ. ಅಂದರೆ ದೇವರನ್ನ ಸ್ಮರಣೆ ಮಾಡ್ತೀವಿ ಅಂದರೆ ದೇವರು ಒಲೆದ ಅಂತಂದರೆ ನಿಜವಾಗಿ ಆ ಮಾಡಿದ ಧ್ಯಾನಕ್ಕೆ, ಆ ಮಾಡಿದ ಸ್ಮರಣೆಗೆ ಅದು ಪೂರ್ಣತೆ ಅನ್ನೋದು ಬರುತ್ತೆ. ಆ ರೀತಿಯಲ್ಲಿ ಹೃತ್ ಕಮಲ ಮಧ್ಯದಲ್ಲಿ ಭಗವಂತನ ನಿರಂತರ ಸ್ಮರಣೆಯನ್ನು ಮಾಡ್ತಾ ಇದ್ದ ವಾದಿರಾಜರು ತಾವು ಹಯಗ್ರೀವ ದೇವರನ್ನ ಪಡೆದ ಘಟನೆಯನ್ನು ಸೂಚಿಸುವಂತೆ ನಮಗೆ ಶ್ರೀವಾಜಿವಕ್ತ್ರಂ ಸತತಂ ಸ್ಮರಂತಂ ಅನ್ನೋ ಭಾಗ ಇಲ್ಲಿ ಬಂದಿದೆ. ಈ ರೀತಿ ಜಪಮಾಲೆಯನ್ನು ಹಿಡಿದು ಮುದ್ರೆಗಳಿಂದ ಶೋಭಿತರಾದ ಒಳಗಡೆ ಹಯಗ್ರೀವ ದೇವರನ್ನು ಚಿಂತಿಸ್ತಾ ಇರುವಂಥ ನಾವು ವಾದಿರಾಜರನ್ನು ಸ್ಮರಣೆ ಮಾಡಿದರೆ ನಮಗೇನು ಫಲ ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ದರೆ ನಮಗೆ ಸಿಗುವ ಫಲ ಹಯಗ್ರೀವ ದೇವರ ಅನುಗ್ರಹ.